ಓಂ ಶಾಂತಿ. ಮುರಳಿಯ ದಿನಾಂಕ 25/1/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮಗೆ ಆಶ್ಚರ್ಯವಾಗಬೇಕು, ನಮಗೆ ಎಂತಹ ಮಧುರವಾದ ತಂದೆ ಸಿಕ್ಕಿದ್ದಾರೆ, ಅವರಿಗೆ ಯಾವುದೇ ಆಸೆ ಇಲ್ಲ, ಮತ್ತು ಎಷ್ಟೊಂದು ಬಲಿಷ್ಠ ದಾತ ಆಗಿದ್ದಾರೆ, ಸ್ವಲ್ಪವೂ ಸಹ ತೆಗೆದುಕೊಳ್ಳುವಂತಹ ಇಚ್ಛೆ ಇಲ್ಲ ತಂದೆಗೆ. ಪ್ರಶ್ನೆ: ತಂದೆಯ ಅದ್ಭುತವಾದ ಪಾತ್ರ ಯಾವುದಾಗಿದೆ? 100% ನಿಷ್ಕಾಮಿ ತಂದೆ ಯಾವ ಇಚ್ಛೆಯಿಂದ ಸೃಷ್ಟಿಗೆ ಬಂದಿದ್ದಾರೆ? ಉತ್ತರ: ವಿದ್ಯಾಭ್ಯಾಸವನ್ನು ಓದಿಸುವುದು ತಂದೆಯ ಅದ್ಭುತವಾದ ಪಾತ್ರವಾಗಿದೆ. ಅವರು ಸೇವೆ ಮಾಡಲಿಕ್ಕಾಗಿ ಬರುತ್ತಾರೆ, ಪಾಲನೆ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಇದನ್ನು ಮಾಡಿ ಎಂದು ಪ್ರೀತಿಯಿಂದ ಹೇಳುತ್ತಾರೆ, ಜ್ಞಾನವನ್ನು ತಿಳಿಸುತ್ತಾರೆ, ಆದರೆ ಏನನ್ನೂ ತೆಗೆದುಕೊಳ್ಳುವುದಿಲ್ಲ. 100% ನಿಷ್ಕಾಮಿ ತಂದೆಗೆ ನಾನು ಹೋಗಿ ನನ್ನ ಮಕ್ಕಳಿಗೆ ಮಾರ್ಗ ತೋರಿಸಬೇಕೆಂಬ ಇಚ್ಛೆಯಾಯಿತು. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಸಮಾಚಾರವನ್ನು ತಿಳಿಸಬೇಕು, ಮಕ್ಕಳು ಗುಣವಂತರಾಗಬೇಕು ಎಂಬ ಇಚ್ಛೆ ತಂದೆಯದಾಗಿದೆ. ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳಿಗೆ ಏನನ್ನೂ ಸಹ ತೆಗೆದುಕೊಳ್ಳದಿರುವ ಆತ್ಮೀಯ ತಂದೆ ದೊರೆತಿದ್ದಾರೆ. ಏನನ್ನೂ ತಿನ್ನುವುದಿಲ್ಲ, ಕುಡಿಯುವುದೂ ಇಲ್ಲ ಅಂದಾಗ ಅವರಿಗೆ ಯಾವುದೇ ಆಸೆ ಅಥವಾ ಆಕಾಂಕ್ಷೆಗಳಿಲ್ಲ. ಮತ್ತು ಮನುಷ್ಯರಿಗೆ ಒಂದಲ್ಲ ಒಂದು ಆಸೆ ಇದ್ದೇ ಇರುವುದು. ಧನವಂತರಾಗಬೇಕು, ಇಂತಹವರಾಗಬೇಕು, ಅಂತಹವರಾಗಬೇಕು ಎಂದು. ಆದರೆ ತಂದೆಗೆ ಯಾವುದೇ ಆಸೆ ಇಲ್ಲ. ಅವರು ಅಭೋಕ್ತ ಆಗಿದ್ದಾರೆ. ಒಬ್ಬ ಸಾಧು ನಾನು ಏನನ್ನೂ ತಿನ್ನುವುದಿಲ್ಲ, ಕುಡಿಯುವುದಿಲ್ಲ ಎಂದು ಹೇಳುತ್ತಿದ್ದರು. ಅದನ್ನು ನೀವು ಕೇಳಿದ್ದೀರಾ. ಇದನ್ನು ತಂದೆಯಿಂದ ಕಾಪಿ ಮಾಡುತ್ತಾರೆ. ವಿಶ್ವದಲ್ಲಿ ಏನನ್ನೂ ಸಹ ತೆಗೆದುಕೊಳ್ಳದೆ ಇರುವವರು ಒಬ್ಬ ತಂದೆಯಾಗಿದ್ದಾರೆ, ಮತ್ತಾರೂ ಇಲ್ಲ. ಅಂದಾಗ ಮಕ್ಕಳಿಗೆ ನಾನು ಯಾರ ಮಗುವಾಗಿದ್ದೇನೆ ಎಂಬ ಸಂಕಲ್ಪ ಬರಬೇಕು. ತಂದೆ ಹೇಗೆ ಈ ಬ್ರಹ್ಮ ಬಾಬರವರಲ್ಲಿ ಬಂದು ಪ್ರವೇಶ ಮಾಡಿದ್ದಾರೆ, ಅವರಿಗೆ ತಮ್ಮದೇ ಆದ ಯಾವುದೇ ಇಚ್ಛೆ ಇಲ್ಲ, ಸ್ವಯಂ ಗುಪ್ತವಾಗಿದ್ದಾರೆ. ಅವರ ಜೀವನ ಕಥೆಯನ್ನು ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ತಂದೆಯನ್ನು ಸಂಪೂರ್ಣವಾಗಿ ತಿಳಿದುಕೊಂಡಿರುವವರು ನಿಮ್ಮಲ್ಲಿಯೂ ಕೂಡ ಕೆಲವರಷ್ಟೇ ಇದ್ದಾರೆ. ನಮಗೆ ಅಂತಹ ತಂದೆ ದೊರೆತಿದ್ದಾರೆ. ಏನನ್ನೂ ಸಹ ತಂದೆ ತಿನ್ನುವುದಿಲ್ಲ, ಕುಡಿಯುವುದಿಲ್ಲ, ತೆಗೆದುಕೊಳ್ಳುವುದಿಲ್ಲ, ಅವರಿಗೆ ಯಾವ ಅವಶ್ಯಕತೆಯೂ ಇಲ್ಲವೆಂದು ತಾವು ಮನಸ್ಸಿನಲ್ಲಿ ತಿಳಿದುಕೊಂಡಿದ್ದೀರಾ.
ಈ ರೀತಿ ಬೇರೆ ಯಾರೂ ಇಲ್ಲ. ಒಬ್ಬ ತಂದೆಯೇ ನಿರಾಕಾರ ಸರ್ವಶ್ರೇಷ್ಠ. ಅವರ ಗಾಯನವೇ ಇದೆ. ಆ ತಂದೆಯನ್ನೇ ಎಲ್ಲರೂ ನೆನಪು ಮಾಡುತ್ತಾರೆ. ಅವರೇ ತಮಗೆ ತಂದೆ. ಅಭೋಕ್ತ ಶಿಕ್ಷಕ ಅಭೋಕ್ತ ಅಂದಾಗ ಸದ್ಗುರುವು ಕೂಡ ಅಭೋಕ್ತರಾಗಿದ್ದಾರೆ. ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ಅವರು ತೆಗೆದುಕೊಂಡು ಆದರೂ ಸಹ ಏನು ಮಾಡುತ್ತಾರೆ? ಇವರು ವಿಚಿತ್ರವಾದ ತಂದೆಯಾಗಿದ್ದಾರೆ. ತಮಗಾಗಿ ಯಾವುದೇ ಆಸೆಯನ್ನು ಇಟ್ಟುಕೊಂಡಿಲ್ಲ. ಈ ರೀತಿ ಯಾವ ಮನುಷ್ಯ ಮಾತ್ರರೂ ಇಲ್ಲ. ಮನುಷ್ಯರಿಗೆ ಊಟ, ಬಟ್ಟೆ ಮುಂತಾದವು ಬೇಕಾಗತ್ತೆ, ಆದರೆ ತಂದೆಗೆ ಏನೂ ಬೇಡ. ಪತಿತರಿಂದ ಪಾವನ ಮಾಡಿ ಎಂದು ಒಬ್ಬ ತಂದೆಯನ್ನು ಕರೆಯುತ್ತಾರೆ. ತಂದೆ ನಿರಾಕಾರ ಆಗಿದ್ದಾರೆ, ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ನನಗೆ ನನ್ನದೇ ಆದ ಆಕಾರವಿಲ್ಲ, ಕೇವಲ ಬ್ರಹ್ಮರವರಲ್ಲಿ ಪ್ರವೇಶ ಮಾಡುತ್ತೇನೆ. ಬಾಕಿ ತಿನ್ನುವುದು ಕುಡಿಯುವುದು ಬ್ರಹ್ಮರವರ ಆತ್ಮವಾಗಿದೆ ಎಂದು ತಂದೆ ಹೇಳುತ್ತಾರೆ. ನನಗೆ ಯಾವುದೇ ಆಸೆ ಇಲ್ಲ, ನಾನು ಸೇವೆಗಾಗಿ ಬರುತ್ತೇನೆ. ಯೋಚಿಸಬೇಕಾಗಿದೆ. ಎಷ್ಟು ವಿಚಿತ್ರವಾದ ಆಟ ಇದು. ಒಬ್ಬ ತಂದೆ ಎಲ್ಲರಿಗೂ ಪ್ರಿಯವಾಗಿದ್ದಾರೆ. ಅವರಿಗೆ ಸ್ವಲ್ಪವೂ ಆಸೆ ಇಲ್ಲ. ಕೇವಲ ಬಂದು ವಿದ್ಯಾಭ್ಯಾಸವನ್ನು ಮಾಡಿಸುತ್ತಾರೆ ಮತ್ತೆ ಪಾಲನೆ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ ಈ ರೀತಿ ಮಾಡಿ ಎಂದು ಪ್ರೀತಿಯಿಂದ ಹೇಳುತ್ತಾರೆ, ಜ್ಞಾನವನ್ನು ತಿಳಿಸುತ್ತಾರೆ. ಆದರೆ ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ಮಾಡಿ ಮಾಡಿಸುವವರು ತಂದೆಯಾಗಿದ್ದಾರೆ. ಶಿವ ತಂದೆಗೆ ಏನಾದರೂ ಕೊಟ್ಟರೆ ಅವರು ಏನು ಮಾಡುತ್ತಾರೆ? ಟೋಲಿ ತೆಗೆದುಕೊಂಡು ತಿನ್ನುತ್ತಾರೆಯಾ? ಇಲ್ಲ, ಶರೀರವೇ ಇಲ್ಲ ಅಂದಾಗ ತೆಗೆದುಕೊಂಡು ಏನು ಮಾಡ್ತಾರೆ? ಎಷ್ಟು ಸೇವೆ ಮಾಡುತ್ತಾರೆ. ಎಲ್ಲರಿಗೂ ಒಳ್ಳೆಯ ಮತವನ್ನು ಕೊಟ್ಟು ಹೂಗಳನ್ನಾಗಿ ಮಾಡುತ್ತಾರೆ. ಅಂದಾಗ ತಾವು ಮಕ್ಕಳಿಗೆ ಆಶ್ಚರ್ಯವಾಗಬೇಕು, ತಂದೆ ಎಂತಹ ದಾತ ಆಗಿದ್ದಾರೆ, ಅವರಿಗೆ ಯಾವುದೇ ಇಚ್ಛೆ ಇಲ್ಲ. ಬ್ರಹ್ಮರವರಿಗೆ ಬಲೆ ಚಿಂತೆ ಇದೆ, ಇಷ್ಟೊಂದು ಮಕ್ಕಳನ್ನು ಸಂಭಾಲನೆ ಮಾಡಬೇಕು, ಊಟ ತಿಂಡಿಗಳನ್ನು ವ್ಯವಸ್ಥೆಯನ್ನು ಮಾಡಬೇಕು. ಯಾವ ಹಣ ಬರುತ್ತದೆ ಅದು ಶಿವತಂದೆಗಾಗಿ ಬರುತ್ತದೆ. ನಾವಂತೂ ಎಲ್ಲವನ್ನ ಸ್ವಾಹ ಮಾಡಿದ್ದೇವೆ ಎಂದು ಬ್ರಹ್ಮಬಾಬಾ ತಿಳ್ಕೊಳ್ತಾರೆ. ತಂದೆಯ ಶ್ರೀಮತದಂತೆ ನಡೆದು ತಮ್ಮದೆಲ್ಲವನ್ನ ಸಫಲ ಮಾಡಿಕೊಂಡು ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು. ತಂದೆಯಂತೂ 100% ನಿಷ್ಕಾಮಿಯಾಗಿದ್ದಾರೆ. ಹೋಗಿ ಎಲ್ಲರಿಗೂ ಮಾರ್ಗ ತೋರಿಸಬೇಕು ಎಂಬುದೇ ಚಿಂತೆ ಇರುತ್ತೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಸಮಾಚಾರವನ್ನು ಹೇಳಬೇಕೆನ್ನುವುದು ಬೇರೆ ಯಾರಿಗೂ ಗೊತ್ತಿಲ್ಲ.
ತಾವು ಮಕ್ಕಳು ಮಾತ್ರ ತಿಳಿದುಕೊಂಡಿದ್ದೀರಾ. ತಂದೆ ಶಿಕ್ಷಕನ ರೂಪದಲ್ಲಿ ಓದಿಸುತ್ತಿದ್ದಾರೆ, ಫೀಸ್ ತಗೊಳ್ಳೋದಿಲ್ಲ ಬಾಬರವರು. ತಾವು ಶಿವತಂದೆಯ ಹೆಸರಿನಲ್ಲಿ ಕೊಡುತ್ತೀರಾ, ಅಲ್ಲಿ ಅದರ ಫಲ ಸಿಗುವುದು. ತಂದೆಗೆ ನಾನು ನರನಿಂದ ನಾರಾಯಣ ಆಗಬೇಕೆಂಬ ಆಸೆ ಇದೆಯೇ? ಇಲ್ಲ. ತಂದೆಯಂತೂ ಡ್ರಾಮಾನುಸಾರವಾಗಿ ಓದಿಸುತ್ತಾರೆ. ನಾನು ಸರ್ವಶ್ರೇಷ್ಠ ಸಿಂಹಾಸನ ಅಧಿಕಾರಿ ಆಗಬೇಕೆಂಬ ಆಸೆ ಇದೆ ಎಂದಲ್ಲ. ಪೂರ್ಣ ಆಧಾರವೇ ವಿದ್ಯಾಭ್ಯಾಸ ಮತ್ತು ದೈವಿ ಗುಣಗಳ ಮೇಲೆ ಇದೆ. ಮತ್ತು ಬೇರೆಯವರಿಗೂ ಸಹ ತಾವು ಓದಿಸಬೇಕು. ಡ್ರಾಮಾನುಸಾರವಾಗಿ ಕಲ್ಪದ ಮೊದಲಿನಂತೆ ಇವರ ಯಾವ ಪಾತ್ರ ನಡೆಯುತ್ತದೆಯೋ ಅದನ್ನು ಸಾಕ್ಷಿಯಾಗಿ ನೋಡುತ್ತಾ ಮಕ್ಕಳಿಗೂ ಸಹ ತಾವು ಸಾಕ್ಷಿಯಾಗಿ ನೋಡಿ ಎಂದು ಹೇಳುತ್ತಾರೆ. ತಮ್ಮನ್ನೂ ಸಹ ನೋಡಿಕೊಳ್ಳಿ, ನಾವು ಓದುತ್ತಿದ್ದೇವೆಯೋ ಇಲ್ಲವೋ, ಶ್ರೀಮತದಂತೆ ನಡೆಯುತ್ತಿದ್ದೇವೆಯೋ ಇಲ್ಲವೋ, ಅನ್ಯರನ್ನ ತಮ್ಮ ಸಮಾನ ಮಾಡಿಕೊಳ್ಳುವ ಸೇವೆ ಮಾಡುತ್ತಿದ್ದೇವೆಯೋ ಇಲ್ಲವೋ. ತಂದೆಯಂತೂ ಈ ಬ್ರಹ್ಮ ಬಾಬರವರ ಮುಖದ ಮೂಲಕ ತಿಳಿಸುತ್ತಾರೆ. ಬ್ರಹ್ಮ ಬಾಬರವರ ಶರೀರವನ್ನು ಆಧಾರ ಪಡೆದುಕೊಂಡು ಹೇಳುತ್ತಾರೆ. ಆತ್ಮವಂತೂ ಚೈತನ್ಯವಾಗಿದೆ, ಶವದಲ್ಲಿ ಬಂದು ಮಾತನಾಡಲು ಸಾಧ್ಯವಿಲ್ಲ. ಅವಶ್ಯವಾಗಿ ಚೈತನ್ಯ ಶರೀರದಲ್ಲಿಯೇ ತಂದೆ ಬರುತ್ತಾರೆ. ತಂದೆ ಎಷ್ಟು ನಿಷ್ಕಾಮವಾಗಿದ್ದಾರೆ, ಯಾವುದೇ ಆಸೆ ಇಲ್ಲ. ಲೌಕಿಕ ತಂದೆಗೆ ಮಕ್ಕಳು ದೊಡ್ಡವರಾದರೆ ನಮಗೆ ಸಾಕುತ್ತಾರೆ, ಊಟ ಕೊಡುತ್ತಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಇವರಿಗಂತೂ ಯಾವುದೇ ಇಚ್ಛೆ ಇಲ್ಲ. ಡ್ರಾಮಾದಲ್ಲಿ ನನ್ನ ಪಾತ್ರವೇ ಈ ರೀತಿಯಾಗಿದೆ, ಕೇವಲ ಬಂದು ಓದಿಸುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಇದು ಸಹ ನಿಗದಿಯಾಗಿದೆ. ಮನುಷ್ಯರು ಡ್ರಾಮವನ್ನು ಸ್ವಲ್ಪವೂ ಸಹ ತಿಳಿದುಕೊಂಡಿಲ್ಲ. ತಾವು ಮಕ್ಕಳಿಗೆ ತಂದೆಯೇ ನಮಗೆ ಓದಿಸುತ್ತಾರೆ ಎಂಬ ನಿಶ್ಚಯವಿದೆ. ಈ ಬ್ರಹ್ಮಾರವರು ಸಹ ಓದುತ್ತಾರೆ. ಅವಶ್ಯವಾಗಿ ಇವರು ಎಲ್ಲರಿಗಿಂತ ಚೆನ್ನಾಗಿ ಓದಿರಬಹುದು. ಶಿವ ತಂದೆಗೆ ಬ್ರಹ್ಮಾರವರು ಸಹ ಒಳ್ಳೆಯ ಸಹಯೋಗಿಗಳಾಗಿದ್ದಾರೆ. ನಮ್ಮ ಬಳಿಯಂತೂ ಸ್ವಲ್ಪವೂ ಹಣ ಇಲ್ಲ. ತಂದೆ ಹೇಳ್ತಾರೆ, ಮಕ್ಕಳೇ ಹಣ ಕೊಡ್ತಾರೆ ಮತ್ತು ಪಡ್ಕೊಳ್ತಾರೆ. ಎರಡು ಹಿಡಿಯಷ್ಟು ಕೊಡ್ತಾರೆ ಮತ್ತು ಭವಿಷ್ಯದಲ್ಲಿ ಪಡೆಯುತ್ತಾರೆ. ಕೆಲವರ ಬಳಿ ಏನೂ ಇಲ್ಲ, ಆದರೂ ಸಹ ಕೆಲವರ ಬಳಿ ಏನೂ ಇಲ್ಲ ಅಂದ ಮೇಲೆ ಏನನ್ನೂ ಕೊಡುವುದಿಲ್ಲ. ಬಾಕಿ ಚೆನ್ನಾಗಿ ಓದಿದರೆ ಭವಿಷ್ಯದಲ್ಲಿ ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ನಾವು ಹೊಸ ಪ್ರಪಂಚಕ್ಕಾಗಿ ಓದುತ್ತಿದ್ದೇವೆ ಎಂದು ಕೆಲವರಿಗೆ ಮಾತ್ರ ನೆನಪಿರುತ್ತದೆ. ಇದು ನೆನಪಿದ್ದರೂ ಸಹ ಮನ್ಮನಾಭವವಾಗಿದೆ.
ಬಹಳ ಜನ ಪ್ರಪಂಚದ ಮಾತುಗಳಲ್ಲಿಯೇ ಸಮಯವನ್ನು ವ್ಯರ್ಥ ಮಾಡುತ್ತಿರುತ್ತಾರೆ. ಬಾಬಾರವರು ಏನು ಓದಿಸುತ್ತಿದ್ದಾರೆ, ಹೇಗೆ ಓದಿಸುತ್ತಿದ್ದಾರೆ, ಎಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯಬೇಕಿದೆ ಎಂಬುದೆಲ್ಲವನ್ನ ಮರೆತು ಬಿಡುತ್ತಾರೆ. ಪರಸ್ಪರದಲ್ಲಿ ಜಗಳ ಕಲಹಗಳನ್ನು ಮಾಡುತ್ತಾ ಸಮಯವನ್ನು ವ್ಯರ್ಥ ಮಾಡುತ್ತಿರುತ್ತಾರೆ. ಯಾರು ದೊಡ್ಡ ಪರೀಕ್ಷೆ ಪಾಸ್ ಮಾಡ್ತಾರೆ ಅವರು ಎಂದಿಗೂ ಕೂಡ ತಮ್ಮ ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ. ಚೆನ್ನಾಗಿ ಓದಿ ಶ್ರೀಮತದಂತೆ ನಡೆಯುತ್ತಾರೆ. ಶ್ರೀಮತದಂತೆ ನಡೆಯಬೇಕು ಅಲ್ವಾ? ತಂದೆ ಹೇಳ್ತಾರೆ, ನೀವಂತೂ ಆಜ್ಞೆಯ ಅನುಗುಣವಾಗಿ ನಡೆಯುವವರಾಗಿದ್ದೀರಾ ಅಲ್ವಾ? ತಂದೆಯನ್ನು ನೆನಪು ಮಾಡಿ ಎಂದು ಶ್ರೀಮತ ಕೊಡುತ್ತಾರೆ ತಂದೆ. ಆದರೆ ತಾವು ಮರೆತು ಹೋಗುತ್ತೀರಾ. ಇದಕ್ಕೆ ಬಲಹೀನತೆ ಎಂದು ಹೇಳಬಹುದು. ಮಾಯೆ ಒಂದೇ ಸಲ ಮೂಗನ್ನು ಹಿಡಿದು ಪೆಟ್ಟು ಕೊಟ್ಟು ಬೀಳಿಸಿ ತಲೆಯ ಮೇಲೆ ಕುಳಿತುಕೊಂಡು ಬಿಡುತ್ತದೆ. ಇದು ಯುದ್ಧದ ಮೈದಾನ ಅಂದಾಗ ಒಳ್ಳೊಳ್ಳೆಯ ಮಕ್ಕಳ ಮೇಲೆಯೂ ಕೂಡ ಮಾಯೆ ವಿಜಯ ಆಗುತ್ತದೆ. ಆಗ ಯಾರ ಹೆಸರು ಕೆಟ್ಟು ಹೋಗುವುದು? ಶಿವತಂದೆಯ ಹೆಸರು ಕೆಡುತ್ತೆ. ಗುರುವಿನ ನಿಂದಕರು ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಇದು ಗಾಯನವಿದೆ. ಈ ರೀತಿ ಮಾಯೆಯಿಂದ ಸೋಲುವವರು ನಂತರ ಹೇಗೆ ಪದವಿ ಪಡೆಯುತ್ತಾರೆ? ನಾವು ಹೇಗೆ ಪುರುಷಾರ್ಥ ಮಾಡಿ ತಂದೆಯಿಂದ ಆಸ್ತಿ ಪಡೆದುಕೊಳ್ಳಬೇಕು ಎಂದು ತಮ್ಮ ಕಲ್ಯಾಣಕ್ಕಾಗಿ ಬುದ್ಧಿಯಲ್ಲಿ ವಿಚಾರ ಮಾಡಬೇಕು. ಒಳ್ಳೊಳ್ಳೆಯ ಮಹಾರಥಿಗಳ ಹಾಗೆ ಎಲ್ಲರಿಗೂ ಮಾರ್ಗವನ್ನು ತೋರಿಸಬೇಕು. ಇದು ವಿಚಾರ ಮಾಡಬೇಕು. ತಂದೆಯಂತೂ ಸರ್ವೀಸ್ನ ಬಹಳ ಯುಕ್ತಿಗಳನ್ನು ತಿಳಿಸ್ಕೊಡ್ತಾರೆ. ತಂದೆ ಹೇಳುತ್ತಾರೆ, ನನ್ನನ್ನು ಕರೆಯುತ್ತಾ ಬಂದಿದ್ದೀರಾ, ಈಗ ನಾನು ತಿಳಿಸುತ್ತೇನೆ. ನನ್ನನ್ನು ನೆನಪು ಮಾಡಿದರೆ ಪಾವನರಾಗುತ್ತೀರಾ. ಪಾವನ ಪ್ರಪಂಚದ ಚಿತ್ರ ಇದೆ ಅಲ್ವಾ? ಅಂದಾಗ ಇದೇ ಮುಖ್ಯವಾದದ್ದಾಗಿದೆ. ಇಲ್ಲಿ ಗುರಿಯನ್ನು ಇಡಲಾಗಿದೆ. ವೈದ್ಯರಾಗುವ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ ಅಂದಾಗ ಅವರು ಸರ್ಜನನ್ನು ನೆನಪು ಮಾಡಿಕೊಳ್ತಾರೆ. ಹೀಗೆ ವಕೀಲರಾಗುವಂತಹ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ ಅಂದಾಗ ಅವರು ವಕೀಲರು ಯಾರು ಓದಿಸ್ತಾರೆ ಅವರನ್ನು ನೆನಪು ಮಾಡಿಕೊಳ್ತಾರೆ ಅಲ್ವಾ? ತಂದೆ ಹೇಳ್ತಾರೆ, ಕೇವಲ ನಾನೊಬ್ಬ ತಂದೆಯನ್ನು ನೆನಪು ಮಾಡಿ ಅಷ್ಟೇ ಸಾಕು, ನಾನು ನಿಮ್ಮ ಎಲ್ಲ ಮನೋಕಾಮನೆಗಳನ್ನು ಪೂರ್ಣ ಮಾಡುತ್ತೇನೆ. ತಾವು ಕೇವಲ ನನ್ನನ್ನು ನೆನಪು ಮಾಡಿ. ಬಲೆ ಮಾಯೆ ನಿಮ್ಮನ್ನು ಎಷ್ಟೇ ಸತಾಯಿಸಲಿ, ಯುದ್ಧದ ಮೈದಾನ ಅಲ್ವಾ, ತಕ್ಷಣ ಜಯಗಳಿಸುತ್ತೇವೆ ಅಂತ ಅಲ್ಲ. ಇಲ್ಲಿಯವರೆಗೆ ಒಬ್ಬರೂ ಸಹ ಮಾಯೆಯ ಮೇಲೆ ವಿಜಯ ಪಡೆದಿಲ್ಲ. ವಿಜಯಿಗಳಾದರೆ ಜಗಜ್ಜೀತರಾಗಬೇಕು. ನಾನು ನಿಮ್ಮ ಗುಲಾಮ ಎಂದು ಹಾಡ್ತಾರೆ. ಇಲ್ಲಿ ಮಾಯೆಯನ್ನು ಗುಲಾಮ ಮಾಡಿಕೊಳ್ಳಬೇಕು. ಅಲ್ಲಿ ಮಾಯೆ ಎಂದಿಗೂ ಸಹ ದುಃಖ ಕೊಡುವುದಿಲ್ಲ. ಈಗಂತೂ ಪ್ರಪಂಚ ಬಹಳ ಕೊಳಕಾಗಿದೆ. ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ದುಃಖವನ್ನೇ ಕೊಡುತ್ತಿರುತ್ತಾರೆ. ಅಂದಾಗ ಎಷ್ಟು ಮಧುರ ತಂದೆ ಇವರಾಗಿದ್ದಾರೆ.
ತಮ್ಮದೇ ಆದ ಯಾವುದೇ ಇಚ್ಛೆ ಬಾಬರವ್ರಿಗೆ ಇಲ್ಲ. ಅಂತಹ ತಂದೆಯನ್ನ ನೆನಪೇ ಮಾಡೋದಿಲ್ಲ ಅಂದರೆ ಏನು ಹೇಳೋದು? ಮತ್ತು ಕೆಲವರು ಹೇಳ್ತಾರೆ, ನಾವು ಶಿವ ತಂದೆಯನ್ನು ಒಪ್ಪಿಕೊಳ್ತೇವೆ, ಆದರೆ ಬ್ರಹ್ಮ ಬಾಬರವರನ್ನು ಒಪ್ಕೊಳ್ಳೋದಿಲ್ಲ. ಆದರೆ ಇವರಿಬ್ಬರೂ ಒಟ್ಟಿಗೆ ಇದ್ದಾರೆ. ದಳ್ಳಾಳಿ ಇಲ್ಲದೆ ವ್ಯಾಪಾರವಾಗಲು ಹೇಗೆ ಸಾಧ್ಯ? ತಂದೆಯ ರಥವಾಗಿದ್ದಾರೆ ಅಂದಾಗ ಇವರ ಹೆಸರೇ ಭಾಗ್ಯಶಾಲಿ ರಥವಾಗಿದೆ. ಇದು ಸಹ ನಿಮಗೆ ಗೊತ್ತಿದೆ, ಎಲ್ಲರಿಗಿಂತ ನಂಬರ್ 1 ಶ್ರೇಷ್ಠರು ಈ ಬ್ರಹ್ಮ ತಂದೆಯಾಗಿದ್ದಾರೆ. ಶಾಲೆಯಲ್ಲಿ ಮಾನಿಟರ್ಗೆ ಮಾನ್ಯತೆ ಇರುತ್ತೆ, ಗೌರವ ಕೊಡ್ತಾರೆ. ನಂಬರ್ 1 ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಗು ಇವರಾಗಿದ್ದಾರೆ. ಅಲ್ಲಿಯೂ ಸಹ ಎಲ್ಲ ರಾಜರು ಇವರಿಗೆ ಅಂದರೆ ಶ್ರೀನಾರಾಯಣನಿಗೆ ಗೌರವ ಕೊಡ್ತಾರೆ. ಇದು ಯಾವಾಗ ಅರ್ಥ ಮಾಡಿಕೊಳ್ಳುತ್ತಾರೆಯೋ ಆಗಲೇ ಗೌರವ ಕೊಡಬೇಕು ಎಂಬ ಬುದ್ಧಿಯಲ್ಲಿ ವಿಚಾರ ಬರುತ್ತೆ. ಇಲ್ಲಿ ಯಾವಾಗ ಗೌರವ ಕೊಡೋದನ್ನು ಕಲ್ತ್ಕೊಳ್ತೀರಾ, ಅಲ್ಲಿನೂ ಕೂಡ ಕೊಡ್ತೀರಾ. ಇಲ್ಲಾಂದರೆ ಏನು ಸಿಗತ್ತೆ? ಶಿವತಂದೆಯನ್ನು ನೆನಪು ಮಾಡಲು ಸಹ ಸಾಧ್ಯವಾಗುವುದಿಲ್ಲ. ಬ್ರಹ್ಮ ಬಾಬರವರನ್ನು ಅರ್ಥ ಮಾಡಿಕೊಂಡಿಲ್ಲ, ಅವರು ಗೌರವನೇ ಕೊಡಲ್ಲ ಅಂದಾಗ ಶಿವಬಾಬರವರನ್ನು ಕೂಡ ನೆನಪು ಮಾಡಲಿಕ್ಕೆ ಆಗೋದಿಲ್ಲ. ತಂದೆ ಹೇಳುತ್ತಾರೆ, ನೆನಪಿನಿಂದಲೇ ನಿಮ್ಮ ದೋಣಿ ಪಾರಾಗುವುದು, ಬೇಹದ್ದಿನ ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ ಅಂದಾಗ ಅಂತಹ ತಂದೆಯನ್ನು ಎಷ್ಟು ನೆನಪು ಮಾಡಬೇಕು, ಆಂತರಿಕದಲ್ಲಿ ಎಷ್ಟು ಪ್ರೀತಿ ಇರಬೇಕು. ತಂದೆಯ ಜೊತೆ ಬ್ರಹ್ಮ ಬಾಬರವರಿಗೆ ಎಷ್ಟು ಪ್ರೀತಿ ಇದೆ ನೋಡಿ. ಪ್ರೀತಿ ಇದೆ, ಅದಕ್ಕೋಸ್ಕರ ಚಿನ್ನದ ಪಾತ್ರೆಯಾದರು. ಯಾರ ಪಾತ್ರೆ ಚಿನ್ನದ್ದಾಗಿರುತ್ತೆ ಅವರ ನಡವಳಿಕೆ ಬಹಳ ಚೆನ್ನಾಗಿರುತ್ತೆ. ಡ್ರಾಮಾನುಸಾರವಾಗಿ ರಾಜಧಾನಿ ಸ್ಥಾಪನೆ ಆಗಬೇಕು, ಅದರಲ್ಲಿ ಎಲ್ಲ ಪ್ರಕಾರದವರು ಬೇಕಾಗಿದ್ದಾರೆ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ತಮಗೆ ಎಂದಿಗೂ ಸಹ ಕೋಪ ಬರಬಾರದು. ನಾವು ಒಂದು ವೇಳೆ ಸರ್ವಿಸ್ ಮಾಡದಿದ್ದರೆ ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತಿದ್ದೇವೆ ಎಂದು ತಿಳಿದುಕೊಳ್ಳಬೇಕು. ಶಿವ ತಂದೆಯ ಯಜ್ಞದಲ್ಲಿ ಯಾವ ಸೇವೆಯನ್ನು ಮಾಡಲಿಲ್ಲವೆಂದರೆ ಏನು ಸಿಗುವುದು? ಸೇವಾದಾರಿಗಳೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ತಮ್ಮ ಕಲ್ಯಾಣಕ್ಕಾಗಿ ಆಸಕ್ತಿ ಇಟ್ಟುಕೊಳ್ಳಬೇಕು, ಇಲ್ಲವೆಂದರೆ ಪದವಿ ಭ್ರಷ್ಟ ಮಾಡಿಕೊಳ್ಳುತ್ತೀರಾ. ವಿದ್ಯಾರ್ಥಿಗಳು ಚೆನ್ನಾಗಿ ಓದಿದರೆ ಶಿಕ್ಷಕರಿಗೆ ಖುಷಿಯಾಗತ್ತೆ, ಇವರು ನನ್ನ ಹೆಸರನ್ನು ಪ್ರಸಿದ್ಧ ಮಾಡುತ್ತಾರೆಂದು ತಿಳಿದುಕೊಳ್ಳುತ್ತಾರೆ. ಇವರ ಕಾರಣದಿಂದಾಗಿ ನನಗೆ ಬಹುಮಾನ ಸಿಗುವುದು ಎಂದು ತಂದೆ, ಶಿಕ್ಷಕ ಎಲ್ಲರೂ ಖುಷಿ ಪಡುತ್ತಾರೆ. ಒಳ್ಳೆಯ ಸುಪುತ್ರ ಮಕ್ಕಳ ಮೇಲೆ ತಂದೆ ತಾಯಿ ಎಲ್ಲರೂ ಅರ್ಪಣೆಯಾಗುತ್ತಾರೆ. ಯಾರು ಚೆನ್ನಾಗಿ ಸೇವೆ ಮಾಡುತ್ತಾರೆ ಅದನ್ನು ಕೇಳಿ ತಂದೆ ಖುಷಿ ಪಡುತ್ತಾರೆ. ಯಾರು ಬಹಳ ಜನರಿಗೆ ಚೆನ್ನಾಗಿ ಸರ್ವಿಸ್ ಮಾಡುತ್ತಾರೆ ಅವಶ್ಯವಾಗಿ ಅವರ ಹೆಸರು ಪ್ರಸಿದ್ಧವಾಗುವುದು. ಅವರೇ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯ. ಹಗಲು ರಾತ್ರಿ ಅವರಿಗೆ ಸರ್ವಿಸ್ ಅಂದೇ ಚಿಂತೆಯಾಗಿರುತ್ತೆ. ತಿನ್ನೋದು ಕುಡಿಯೋದು ಏನನ್ನೂ ಲೆಕ್ಕಿಸುವುದಿಲ್ಲ.
ತಿಳಿಸುತ್ತಾ ತಿಳಿಸುತ್ತಾ ಗಂಟಲೇ ಕಟ್ಟಿ ಹೋಗುತ್ತದೆ. ಅಂತಹ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಸೇವಾದಾರಿ ಮಕ್ಕಳೇ ಉತ್ತಮ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇದು ಕಲ್ಪಕಲ್ಪಾಂತರಕ್ಕಾಗಿ 21 ಜನ್ಮಗಳ ವಿಚಾರವಾಗಿದೆ. ಯಾರು ಎಷ್ಟು ಸರ್ವಿಸ್ ಮಾಡುತ್ತಾರೆ, ಎಷ್ಟು ಆತ್ಮರಿಗೆ ಮಾರ್ಗವನ್ನು ತೋರಿಸುತ್ತಿದ್ದಾರೆ ಎಂಬುದು ಅಂತಿಮದಲ್ಲಿ ಫಲಿತಾಂಶ ಬಂದಾಗ ತಿಳಿದು ಬರುತ್ತದೆ. ನಡವಳಿಕೆಯನ್ನು ಅವಶ್ಯವಾಗಿ ಸುಧಾರಣೆ ಮಾಡಿಕೊಳ್ಳಬೇಕು. ಮಹಾರಥಿಗಳು, ಕುದುರೆ ಸವಾರರು, ಕಾಲಾಳುಗಳು ಎಂಬ ಹೆಸರಿದೆ ಅಲ್ವಾ? ಸರ್ವೀಸೇ ಮಾಡದಿದ್ದರೆ ನಾವು ಕಾಲಾಳುಗಳಾಗುತ್ತೇವೆ ಎಂದು ತಿಳಿದುಕೊಳ್ಳಬೇಕು. ಹಣದಿಂದ ಸಹಯೋಗ ಕೊಟ್ಟಿದ್ದೇವೆ, ಆದ್ದರಿಂದ ನಮ್ಮ ಪದವಿ ಉತ್ತಮವಾಗಿರುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಇದು ಸಂಪೂರ್ಣ ತಪ್ಪಾಗಿದೆ. ಎಲ್ಲ ಆಧಾರ ಸರ್ವೀಸ್ ಮತ್ತು ವಿದ್ಯಾಭ್ಯಾಸದ ಮೇಲೆ ಇದೆ. ಧನಸೇವೆನೂ ಮಾಡಬೇಕು. ಧನಸೇವೆ ಮಾಡುವುದರಿಂದ ಪದವಿ ಸಿಗತ್ತೆ ಅಂತಲ್ಲ. ಆ ಸಬ್ಜೆಕ್ಟ್ನಲ್ಲಿ ಪಾಸ್ ಆಗಬೇಕು, ಸರ್ವೀಸು ಮಾಡಬೇಕು, ಮತ್ತು ವಿದ್ಯಾಭ್ಯಾಸದ ಕಡೆಯೂ ಕೂಡ ಗಮನ ಕೊಡಬೇಕು. ತಂದೆ ಹೇಳುತ್ತಾರೆ, ಮಕ್ಕಳು ಓದಿ ಉತ್ತಮ ಪದವಿಯನ್ನು ಪಡೆಯಲೆಂದು ತಂದೆ ಬಹಳ ಚೆನ್ನಾಗಿ ತಿಳಿಸುತ್ತಲೇ ಇರುತ್ತಾರೆ. ಮಕ್ಕಳು ಕಲ್ಪ ಕಲ್ಪಕ್ಕೂ ನಷ್ಟ ಮಾಡಿಕೊಳ್ಳಬಾರದು. ನಾವು ಹಣವನ್ನು ಕೊಟ್ಟಿದ್ದೇವೆ, ಆದ್ದರಿಂದ ಮಾಲೆಯಲ್ಲಿ ಸಮೀಪ ಬರುತ್ತೇವೆಂದು ತಿಳಿದು ಅದರಲ್ಲಿಯೇ ಖುಷಿ ಪಡುತ್ತಾರೆ ಕೆಲವರು. ಇವರಿಗೆ ಗೊತ್ತೇ ಆಗುವುದಿಲ್ಲ, ಸುಮ್ಮನೆ ನಷ್ಟ ಮಾಡಿಕೊಳ್ಳುತ್ತಾರೆಂದು ತಂದೆ ನೋಡುತ್ತಿರುತ್ತಾರೆ. ಬರೀ ಅಷ್ಟೇ ಮಾಡಿಬಿಟ್ಟು ಖುಷಿ ಪಟ್ಬಿಡ್ತಾರೆ. ಆದರೆ ವಿದ್ಯಾಭ್ಯಾಸ ಮಾಡಬೇಕು, ಪುರುಷಾರ್ಥ ಅಂತೂ ಮಾಡಲೇಬೇಕಾಗಿದೆ. ಬಲೆ ಹಣ ಕೊಟ್ಟಿದ್ದೀರ, ಆದರೆ ಜ್ಞಾನಧಾರಣೆ ಮಾಡಿಕೊಂಡಿಲ್ಲ ಅಂದರೆ, ಯೋಗದಲ್ಲಿ ಇಲ್ಲ ಅಂತ ಹೇಳಿದ್ರೆ ಯಾವ ಕೆಲಸಕ್ಕೆ ಬರುತ್ತೆ? ಒಂದು ವೇಳೆ ದಯೆ ತೋರಿಸದಿದ್ದರೆ ತಂದೆಯನ್ನು ಅನುಸರಣೆ ಮಾಡಿ ಏನು ಮಾಡ್ತೀರಾ? ತಂದೆ ಬಂದಿರುವುದೇ ಮಕ್ಕಳನ್ನು ಹೂಗಳನ್ನಾಗಿ ಮಾಡಲು. ಯಾರು ಅನೇಕರನ್ನ ಹೂಗಳನ್ನಾಗಿ ಮಾಡುತ್ತಾರೆ ಅವರ ಮೇಲೆ ತಂದೆಯೂ ಸಹ ಬಲಿಹಾರಿ ಆಗುತ್ತಾರೆ. ಸ್ಥೂಲ ಸೇವೆಯಂತೂ ಬಹಳಷ್ಟು ಇದೆ. ಹೇಗೆ ಬಾಬರವರು ಭಂಡಾರಿಯ ಮಹಿಮೆ ಬಹಳ ಮಾಡುತ್ತಾರೆ. ಭಂಡಾರದಲ್ಲಿ ಸೇವೆ ಮಾಡುವಂತಹವರಿಗೆ ಅವರಿಗೆ ಅನೇಕರ ಆಶೀರ್ವಾದ ಸಿಗತ್ತೆ. ಅಂದರೆ ಕಿಚನಲ್ಲಿ ಸೇವೆ ಮಾಡ್ತಾರೆ, ಒಳ್ಳೆ ಪ್ರಸಾದ ರೆಡಿ ಮಾಡ್ತಾರೆ, ಅನೇಕರಿಗೆ ಭೋಗ ತಿನ್ನಿಸ್ತಾರೆ ಅಂದಾಗ ಅವ್ರ ಮಹಿಮೆ ಬಾಬರವರು ಮಾಡ್ತಾರೆ, ಆಶೀರ್ವಾದ ಸಿಗತ್ತೆ ಅನೇಕರದು. ಯಾರೆಷ್ಟು ಸರ್ವಿಸ್ ಮಾಡ್ತಾರೆ, ತಮ್ಮ ಮೂಳೆಗಳನ್ನು ಸವಿಸುತ್ತಾರೆ, ಅವಶ್ಯವಾಗಿ ಅವರು ತಮ್ಮ ಕಲ್ಯಾಣ ಮಾಡಿಕೊಳ್ಳುತ್ತಾರೆ, ತಮ್ಮ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಾರೆ. ಅವರು ಬಹಳ ಪ್ರೀತಿಯಿಂದ ಸರ್ವಿಸ್ ಮಾಡುತ್ತಾರೆ. ಯಾರು ಕಿರಿಕಿರಿ ಮಾಡ್ತಾರೆ ಅವರು ತಮ್ಮದೇ ಆದ ಅದೃಷ್ಟವನ್ನು ಹಾಳು ಮಾಡಿಕೊಳ್ತಾರೆ. ಯಾರಲ್ಲಿ ಲೋಭವಿರುತ್ತೆ ಅವರಿಗೆ ಅದು ಸತಾಯಿಸುತ್ತದೆ.
ತಾವೆಲ್ಲರೂ ಸಹ ವಾನಪ್ರಸ್ಥದಲ್ಲಿದ್ದೀರಾ. ತಾವೆಲ್ಲರೂ ಶಬ್ದದಿಂದ ದೂರವಾಗಬೇಕು. ತಮ್ಮನ್ನು ತಾವು ಕೇಳಿಕೊಳ್ಳಬೇಕು, ಇಡೀ ದಿನದಲ್ಲಿ ನಾವೆಷ್ಟು ಸರ್ವಿಸ್ ಮಾಡುತ್ತೇವೆ. ಕೆಲವು ಮಕ್ಕಳಿಗೆ ಸರ್ವಿಸ್ ಇಲ್ಲದೆ ಆನಂದನೇ ಇರುವುದಿಲ್ಲ. ಕೆಲವರಿಗೆ ಈ ವಿದ್ಯಾಭ್ಯಾಸ ಮತ್ತು ಬುದ್ಧಿಯ ಮೇಲೆ ಗ್ರಹಚಾರ ಕೂರುತ್ತದೆ. ತಂದೆಯಂತೂ ತಮಗೆ ಒಂದೇ ರೀತಿ ಓದಿಸುತ್ತಾರೆ. ಬುದ್ಧಿ ಕೆಲವರದು ಹೇಗೋ ಇರುತ್ತೆ, ಇನ್ನೂ ಕೆಲವರದು ಹೇಗೋ ಇರುತ್ತೆ. ಆದರೂ ಸಹ ಪುರುಷಾರ್ಥ ಮಾಡಬೇಕು. ಇಲ್ಲವೆಂದರೆ ಕಲ್ಪ ಕಲ್ಪದಲ್ಲಿಯೂ ಪದವಿ ಅದೇ ರೀತಿಯಾಗುತ್ತದೆ. ಅಂತಿಮದಲ್ಲಿ ಯಾವಾಗ ಫಲಿತಾಂಶ ಬರುತ್ತೆ ಆಗ ಎಲ್ಲರಿಗೂ ಸಾಕ್ಷಾತ್ಕಾರವಾಗತ್ತೆ. ಸಾಕ್ಷಾತ್ಕಾರದ ನಂತರ ಟ್ರಾನ್ಸ್ಫರ್ ಆಗ್ತೀರಾ. ಸುಮ್ಮನೆ ಸಮಯವನ್ನು ವ್ಯರ್ಥ ಮಾಡಿದರೂ ಸಹ ಅಂತಿಮದಲ್ಲಿ ಬಹಳ ಪಶ್ಚಾತ್ತಾಪ ಪಡ್ತಾರೆಂದು ಶಾಸ್ತ್ರಗಳಲ್ಲಿ ಇದೆ. ಕಲ್ಪ ಕಲ್ಪಾಂತರಕ್ಕೆ ಬಹಳ ಮೋಸ ಮಾಡಿಕೊಳ್ತಾರೆ. ತಂದೆಯಂತೂ ಎಚ್ಚರಿಕೆಯನ್ನು ಕೊಡುತ್ತಲೇ ಇರುತ್ತಾರೆ. ಶಿವತಂದೆಗಂತೂ ಮಕ್ಕಳು ಓದಿ ಉತ್ತಮ ಪದವಿ ಪಡೆಯಲಿ ಎಂಬ ಆಸೆ ಇರುತ್ತೆ. ತಮಗಾಗಿ ಯಾವುದೇ ಇಚ್ಛೆ ಇಲ್ಲ. ಅವರಿಗೆ ಯಾವ ವಸ್ತುವೂ ಸಹ ಕೆಲಸಕ್ಕೆ ಬರುವುದಿಲ್ಲ. ಮಕ್ಕಳೇ ಅಂತರ್ಮುಖಿಯಾಗಿರಿ ಎಂದು ಹೇಳುತ್ತಾರೆ. ಪ್ರಪಂಚದಲ್ಲಿ ಎಲ್ಲರೂ ಬಾಹರ್ಮುಖಿಗಳಾಗಿದ್ದಾರೆ, ತಾವು ಅಂತರ್ಮುಖಿಗಳಾಗಿದ್ದೀರಾ. ತಮ್ಮ ಸ್ಥಿತಿಯನ್ನು ನೋಡಿಕೊಳ್ಳಬೇಕು ಮತ್ತು ಸುಧಾರಣೆಯಾಗುವ ಪುರುಷಾರ್ಥ ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಸಾಕ್ಷಿಯಾಗಿ ಸ್ವಯಂನ ಪಾತ್ರವನ್ನು ನೋಡಿಕೊಳ್ಳಿ. ನಾವು ಚೆನ್ನಾಗಿ ಓದಿ ಮತ್ತು ಅನ್ಯರಿಗೂ ಓದಿಸುತ್ತಿದ್ದೇವೆಯಾ ಅಥವಾ ಇಲ್ಲವಾ? ತಮ್ಮ ಸಮಾನ ಮಾಡಿಕೊಳ್ಳುವ ಸೇವೆ ಮಾಡುತ್ತಿದ್ದೇವೆಯಾ? ತಮ್ಮ ಸಮಯವನ್ನು ಪ್ರಪಂಚದ ಮಾತುಗಳಲ್ಲಿ ವ್ಯರ್ಥ ಮಾಡಬಾರದು. ಇದೆಲ್ಲವನ್ನು ಸ್ವಯಂನ ಪಾತ್ರವನ್ನು ಚೆಕ್ ಮಾಡಿಕೊಳ್ಬೇಕು. ಎರಡನೇ ಪಾಯಿಂಟು, ಅಂತರ್ಮುಖಿಗಳಾಗಿ ತಮ್ಮನ್ನು ತಾವು ಸುಧಾರಿಸಿಕೊಳ್ಳಬೇಕು. ತಮ್ಮ ಕಲ್ಯಾಣದ ಆಸಕ್ತಿಯನ್ನು ಇಟ್ಟುಕೊಳ್ಳಬೇಕು. ಸರ್ವಿಸ್ನಲ್ಲಿ ವ್ಯಸ್ತರಾಗಿರಬೇಕು. ಅವಶ್ಯವಾಗಿ ತಂದೆಯ ಸಮಾನ ದಯಾಹೃದಯಿಗಳಾಗಬೇಕು. ವರದಾನ, ಪ್ರತಿ ಸಮಯ ತಮ್ಮ ದೃಷ್ಟಿ, ವೃತ್ತಿ, ಕೃತಿಯ ಮೂಲಕ ಸೇವೆ ಮಾಡುವಂತಹ ಪಕ್ಕಾ ಸೇವಾದಾರಿಗಳಾಗಿರಿ. ವರದಾನದ ವಿಶ್ಲೇಷಣೆ. ಸೇವಾದಾರಿ ಎಂದರೆ ಅರ್ಥ ಪ್ರತಿ ಸಮಯ ಶ್ರೇಷ್ಠ ದೃಷ್ಟಿಯಿಂದ, ವೃತ್ತಿಯಿಂದ, ಕೃತಿಯಿಂದ ಸೇವೆ ಮಾಡುವಂತಹವರು. ಯಾರನ್ನೇ ಆದರೂ ಶ್ರೇಷ್ಠ ದೃಷ್ಟಿಯಿಂದ ನೋಡುತ್ತೀರಾ ಅಂದಾಗ ಆ ದೃಷ್ಟಿಯೂ ಸಹ ಸೇವೆ ಮಾಡುವುದು.
ವೃತ್ತಿಯಿಂದ ವಾಯುಮಂಡಲ ರಚನೆಯಾಗುವುದು. ಯಾವುದೇ ಕಾರ್ಯ ನೆನಪಿನಲ್ಲಿರುತ್ತಾ ಬಾಬ್ರವರ ನೆನಪಲ್ಲಿದ್ದು ಮಾಡಿದ್ದೇ ಆದರೆ ವಾಯುಮಂಡಲ ಶುದ್ಧವಾಗುವುದು. ಬ್ರಾಹ್ಮಣ ಜೀವನದ ಶ್ವಾಸವೇ ಆಗಿದೆ ಸೇವೆ. ಹೇಗೆ ಶ್ವಾಸ ನಡೀತಿಲ್ಲ ಅಂದರೆ ಮೂರ್ಛಿತರಾಗ್ತಾರೆ, ಅದೇ ರೀತಿ ಬ್ರಾಹ್ಮಣ ಆತ್ಮರು ಸೇವೆಯಲ್ಲಿ ಬ್ಯುಸಿಯಾಗಿ ಇಲ್ಲ ಅಂದರೆ ಮೂರ್ಛಿತರಾಗ್ಬಿಡ್ತಾರೆ. ಅದಕ್ಕಾಗಿ ಎಷ್ಟು ಸ್ನೇಹಿ ಅಷ್ಟು ಸಹಯೋಗಿಗಳು, ಅಷ್ಟೇ ಸೇವಾದಾರಿಗಳಾಗಿರಿ. ಸ್ಲೋಗನ್: ಸೇವೆಯನ್ನು ಆಟ ಎಂದು ತಿಳಿದಾಗ ಆಯಾಸ ಆಗುವುದಿಲ್ಲ, ಸದಾ ಹಗುರರಾಗಿ ಇರುತ್ತೀರಾ. ಅವ್ಯಕ್ತ ಇಶಾರೆ: ಅವ್ಯಕ್ತ ಶಾಂತಿಯ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿರಿ. ಸದಾ ಡಬಲ್ ಲೈಟ್ ಸ್ಥಿತಿಯಲ್ಲಿ ಇರುವವರು ನಿಶ್ಚಯ ಬುದ್ಧಿ ನಿಶ್ಚಿಂತರಾಗಿರುತ್ತಾರೆ, ಹಾರುವ ಕಲೆಯಲ್ಲಿ ಇರುತ್ತಾರೆ. ಹಾರುವ ಕಲೆ ಅಂದರೆ ಅರ್ಥ ಶ್ರೇಷ್ಠಾತಿ ಶ್ರೇಷ್ಠ ಸ್ಥಿತಿ. ಅವರ ಬುದ್ಧಿರೂಪಿ ಕಾಲುಗಳು ಭೂಮಿಯ ಮೇಲೆ ಇಲ್ಲ. ಧರಣಿ ಅಂದರೆ ಅರ್ಥ ದೇಹ ಬಾನದಿಂದ ದೂರ. ಯಾರು ದೇಹ ಬಾನದ ಧರಣಿಯಿಂದ ಮೇಲೆ ಇರುತ್ತೀರಾ ಅವರು ಸದಾ ಫರಿಷ್ಠೆಯಾಗಿರುತ್ತಾರೆ. ಅವರ ಸಂಪರ್ಕದಲ್ಲಿ ಯಾರೆಲ್ಲ ಆತ್ಮರು ಬರುತ್ತಾರೆ ಅವರು ಸ್ವಲ್ಪ ಸಮಯದಲ್ಲಿಯೇ ಶೀತಲತೆ ಮತ್ತು ಶಾಂತಿಯ ಅನುಭೂತಿ ಮಾಡುತ್ತಾರೆ. ಓಂ ಶಾಂತಿ.